ಪಾಪ ಯಾರು ನಡು ರಸ್ತೆಯಲ್ಲಿ ನರಳಾಡ್ತಾ ಬಿದ್ದಾರಲ್ಲ.
ಹಸಿವು ಊಟ, ಹಸಿವು ಊಟ.
ರಾಮಣ್ಣ, ನೀವ? ಏನಾಗಿದೆ ನಿಮಗೆ?
ಹಸಿವು ಊಟ, ಹಸಿವು ಊಟ.
ಏ ಕಾನ್ಸ್ಟೇಬಲ್, ಜೀಪ್ನಲ್ಲಿ ಒಂದು ವಾಟರ್ ಬಾಟಲ್ ತನ್ನಿ. ರಾಮಣ್ಣ ಅವರೇ, ಈ ಸಿಟಿಗೆ ಹೇಗೆ ಬಂದ್ರಿ?
ನನಗಾದ ಅನ್ಯಾಯವನ್ನು ಸೂಕ್ತ ಸಮಯವರು ಬರೋರು ಯಾರ ಮುಂದೆ ಹೇಳಬಾರದು.
ಏಕೆ ರಾಮಣ್ಣವರೇ, ಏನಾಯಿತು? ಒಬ್ಬರೇ ಏನು ಮಾತಾಡುತ್ತಿದ್ದೀರಲ್ಲ, ಏನಾಯ್ತು ಹೇಳಿ? ನಿಮ್ಮ ಆತ್ಮೀಯ ಇನ್ಸ್ಪೆಕ್ಟರ್ ಜಗನ್ನಾಥ್ ಇದ್ದೀನಿ.
ಗೊತ್ತಾಯ್ತು ಸಾಬ್ರೆ, ಗೊತ್ತಾಯ್ತು.
ಏಕೆ, ಏನಾಯ್ತು ನಿಮಗೆ? ಈ ಸಿಟಿಗೆ ಯಾವಾಗ ಬಂದ್ರಿ?
ಹೇಗೆ ಬಂದೆ, ಯಾವಾಗ ಬಂದೆ ಒಂದು ಗೊತ್ತಾಯ್ತು ಸಾಬ್ರೆ.
ನಿಮ್ಮ ಕಾಲಿಗೆ ಏನಾಗಿದೆ ರಾಮಣ್ಣ?
ಕಾರು ಅಪಘಾತದಿಂದ ನನ್ನ ಕಾಲನ್ನು ಕಳ್ಕೊಂಡೆ ಸಾಬ್ರೆ. ಯಾವ
ಯಾವ ಕಾಲು? ಯಾವ ಹೆಸರು? ಹಾಸಿದವರು ಯಾರು?
ನಮ್ಮ ತಮ್ಮ ಇದ್ದಂಗಿದ್ರ ನಿಮ್ಗೇಕೆ ಸುಳ್ಳು ಹೇಳಲಿ ಸಾಬ್ರೆ? ನನಗೆ ಒಂದೇ ಒಂದು ಸಣ್ಣ ಉಪಕಾರ ಮಾಡಿಕೊಳ್ಳಿ, ಪುಣ್ಯ ಬರುತ್ತೆ.
ನೋಡಿ, ದಯಮಾಡಿ ಹೇಳ್ಬೇಡ್ರಿ. ಅಸಹಾಯಕ ಸಹಾಯ ಸಹಾಯ ಮಾಡೋದಕ್ಕೆ ನಾವಿರುವೆ.
ಸಾಹೇಬ್ರೆ, ನಾ ಈಗ ಎಲ್ಲಿದ್ದೀನಿ, ನಮ್ಮ ಊರು ಎಲ್ಲಿದೆ, ನನಗೆ ಒಂದು ಗೊತ್ತಾಗ್ತಿಲ್ಲ. ಈ ಭಿಕ್ಷೆ ಬಿಡಿಸಿದ ಹಣವನ್ನು ತಗೊಳ್ಳಿ ಸಾಬ್ರೆ, ತಗೊಳ್ಳಿ ಸಾಬ್ರೆ. ನನ್ನ ದಯವಿಟ್ಟು ನನ್ನ ಊರಿಗೆ ಕಳಿಸಿಬಿಡ್ರಿ ಸಾಬ್ರೆ, ಕಳಿಸಿಬಿಡಿ. ನನ್ನನ್ನು ಮತ್ತು ನಮ್ಮ ಊರು ಜನನ ಕಾಣ್ಬೇಕಂತ ಈ ಜೀವ ಲವಲವಂತ ಒದ್ದಾಡುತ್ತದೆ. ಈ ಸಿಟಿಯಾಗ ಎಲ್ಲಿ ಹೋಗ್ಬೇಕಂತ ನನಗೆ ಒಂದು ಗೊತ್ತಾಗ್ತಿಲ್ಲ. ಭಾಷೆ ತಿಳಿತಿಲ್ಲ, ವೇಷ ತಿಳಿತಿಲ್ಲ, ಬದುಕುವ ರೀತಿನೇ ಬೇರೆ. ನನ್ನನ್ನು ನಮ್ಮ ಊರಿನ ಕರ್ಕೊಂಡು ಹೋಗ್ಬಿಡಿ ಸಾಬ್ರೆ, ಕರ್ಕೊಂಡು ಹೋಗ್ಬಿಡಿ.
ಛೇ, ಅದಂತ ಮಾತಾಡ್ತಾರೆ ರಾಮಣ್ಣ ನೀವು. ನಿಮ್ಮ ನ್ಯಾಯ ನಿಷ್ಠೆ ಸಹಾಯ ಸಹಕಾರ ಉಪಕಾರ ಪಡೆದ ನಿಮ್ಮೂರು ಜನ ತಮ್ಮ ತಮ್ಮ ಮನೆಯಲ್ಲಿ ಫೋಟೋ ಹಾಕೊಂಡು ಪೂಜೆ ಮಾಡ್ತಿದ್ದಾರೆ. ಅಂತದ್ರಲ್ಲಿ ನೀವು ಈ ರೀತಿ ಕಾಲು ಬೀಳೋದು ಸರಿಯಲ್ಲ ರಾಮಣ್ಣ, ಸರಿಯಲ್ಲ.
ನಾ ಬೇರೆ ಕೇಸ್ ಮೇಲೆ ಈ ಸಿಟಿಗೆ ಬಂದಿದ್ದೆ. ಆ ಕೆಲಸ ಮುಗಿಸ್ಕೊಂಡು ಮರಳಿ ಊರಿಗೆ ಹೊರಟಾಗ ಸರಿಯಾದ ಸಮಯಕ್ಕೆ ಭೇಟಿ ರಾಮಣ್ಣ. ಬನ್ನಿ ಹೋಗೋಣ.
ಅಷ್ಟು ಮಾಡಿ ಪುಣ್ಯ ಕಡ್ಕೊಳ್ಳಿ ಸಾಬ್ರೆ. ನಿಮ್ಮ ಬೂಟ್ ಜಾಗ ಬಿಡೋದಾಗ ಕುಂತು ಬರ್ತೇನೆ ಸಾಬ್ರೆ, ಕುಂತು ಬರ್ತೇನೆ.
ಧರ್ಮ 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 ಧರ್ಮ, ಎಲ್ಲಿದೆ ಹೊಲಸ ಸಮಾಜದ ಧರ್ಮ? ಧರ್ಮ ಬಂದ ಬಾಳುವುದ ಸತ್ಯರ್ಚನೆ ಮಸಾಲೆ ಕಾಲ ಸುತ್ತವು ಇದೇ ಧರ್ಮ. ಈ ಶೈಲಿ ಮಾಡಬೇಡಿ, ಶಾಂತಿಯಿಂದ ಬಾಳಿದ ಹೇಳಿದ ಮಹಾತ್ಮ ಗಾಂಧೀಜಿ ಗುಂಡಿಟ್ಟುಕೊಂಡಿದೆ ಇದೇ ಧರ್ಮ. ಅಂದ ಮೇಲೆ ನಾನು ಕೂಡ ಈಗಿನ ಮಹಾಮುಸ್ಕ ಧರ್ಮ ನಡೆದ್ರೆ ಮುಂದಿನ ಸಾವು ಕಟ್ಟಿಟ್ಟ ಬೋತೆ ಅಂತೆ. ಅಂದ ಮೇಲೆ ನಾನೇಕೆ ಧರ್ಮ ನಡಿಬೇಕು? ಪಲ್ಲವಿ, ಏನಿನ ತಾಲೂಕು ಬಳಕೆರ ವೈಯಾರದ ವೈ ನೆನಪ. ನಿನ್ನ ಕಂಡಾಕ್ಷ ನನ್ನ ಕಾಮದ 100 ಮಣಿ ಹೆಚ್ಚಾಗ್ತದೆ. ಯಾಕಾದ್ರೂ ಮಾಡಿ ನನ್ನ ಮೋಸ ಪ್ರೀತಿ ಬದಲಾಯಿಸಿಕೊಡುವ ಮೌನಿಕೆಗೆ ಗುಡ್ ಬಾಯ್ ಹೇಳಿ ವಜ್ರಗೌಡ ಅರಮನೆ ಅನ್ನಿಸ್ಕೊಡುವ. ಇವ ಮೌನಿಕೆಗೆ ಗುಡ್ ಬಾಯ್ ಕಟ್ಲಿಕ್ಕಂದ್ರೆ ನನ್ನ ಹೆಸರು ಚಲ ತೊಟ್ಟ ಚಲಗಾರ ಬೆಂಕಿನೇ ಅಲ್ಲ.